ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಕೊಳ್ಳೇಗಾಲ ಕ್ಷೇತ್ರದ ಸಂತೆಮರಹಳ್ಳಿ ಮತ್ತು ಯಳಂದೂರು ಭಾಗದ ಗ್ರಾಮಗಳಲ್ಲಿ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಸ್ಥಳೀಯ ಶಾಸಕ ಎಆರ್ ಕೃಷ್ಣಮೂರ್ತಿ ಗುದ್ದಲಿ ಪೂಜೆ ನೆರವೇರಿಸಿದರು. ಕೊಮಾರಪುರ ಗ್ರಾಮದಲ್ಲಿ ಗ್ರಾಮಸ್ಥರ ಬಹುದಿನಗಳ ಬೇಡಿಕೆಯಾಗಿದ್ದ ರಸ್ತೆ ಅಭಿವೃದ್ಧಿ ಕೆಲಸಕ್ಕೆ ಸುಮಾರು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕುಂಬಳ್ಳಿಯಿಂದ ಕುಮಾರನಪುರವರೆಗೆ ರಸ್ತೆ ಕಾಮಗಾರಿ, ಸಿಸಿ ರಸ್ತೆ ಚಾಲನೆ ಹಾಗೂ ವಡಗೆರೆ ಗ್ರಾಮದಲ್ಲಿ ಹತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕರು. ಬಳಿಕ ಮಾತನಾಡಿ, ತಾಲೂಕಿನ ಕೆರೆಗಳನ್ನು ತುಂಬಿಸುವ ಮೂಲಕ ಅಭಿವೃದ್ಧಿಯತ್ತ ಸಾಗಲು ಸತತ ಪ್ರಯತ್ನ ಮಾಡುತ್ತಿದ್ದೇನೆ ಎಂದು ನುಡಿದರು. ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಎಚ್ ವಿ ಚಂದ್ರು, ಗ್ರಾಮ ಪಂಚಾಯಿತಿ ಯೋಜನೆ ಅಧ್ಯಕ್ಷ ಪುಟ್ಟಮಾದೇವಿ, ಯೋಗೇಶ್, ತೋಟೇಶ್, ಗುರುಪ್ರಸಾದ್, ದೇವರಾಜ್, ರೇವಣ್ಣ, ಎ ಡಬಲ್ ಇ ಸಂತೋಷ್, ಕಂದಳ್ಳಿ ನಂಜುಂಡಸ್ವಾಮಿ, ಕಾಂಟ್ರಾಕ್ಟ್ ಮಂಜುನಾಥ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಸ್ವತಂತ್ರ ಬಂದು ಈ ದೇಶವನ್ನು ಅನೇಕ ಸರ್ಕಾರಗಳು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮುನ್ನಡೆಸ್ತಾ ಇದ್ರು ಕೂಡ ಅಭಿವೃದ್ಧಿಯನ್ನು ಹೊಂದುತ್ತಿರುವ ರಾಷ್ಟ್ರದ ರಾಜ್ಯದ ಸಾಲಿನಲ್ಲಿ ನಮ್ಮ ರಾಜ್ಯ, ನಮ್ಮ ದೇಶ ಇವತ್ತು ಕೂಡ ಇದೆ. ಪರಿಪೂರ್ಣವಾದ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡುವಂಥದ್ದಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ನಮ್ಮನ್ನೆಲ್ಲ ನಾವು ತೊಡಗಿಸ್ಕೊಳ್ಬೇಕು. ನಾನು ಅನೇಕ ಬಾರಿ ಇಲ್ಲಿ ಬಂದಾಗ ಎರಡು ಸಾವಿರದ ಎಂಟರಿಂದ ತಿರುಗಾಡ್ತಾ ಇದ್ದೆ. ಕೊಳ್ಳೇಗಾಲ ಕ್ಷೇತ್ರದ ಉದಯ ಆದಮೇಲೆ ಸಂತೆಮರಹಳ್ಳಿ ಕ್ಷೇತ್ರದ ಒಂದು ಭಾಗ ಇಲ್ಲಿ ಸೇರಿದ ಮೇಲೆ ಅನೇಕ ಸಂದರ್ಭದಲ್ಲಿ ಊರಿಗೆ ಬಂದಿದ್ದೀನಿ. ನಿಮ್ಮ ಆಂಜನೇಯನ ಗುಡಿಗೂ ಬರ್ತಾನೆ ಇರ್ತಿದ್ದೆ ಕರೆದವರ ಕರೆದಾಗಲೆಲ್ಲ. ಈ ಬಾರಿ ವಿಶೇಷವಾಗಿ ಮಾನ್ಯ ಚಂದ್ರು ಅವರು ಹೇಳಿದ ಹಾಗೆ ನನ್ನನ್ನು ಈ ಬಾರಿ ಬಹಳ ವಿಶ್ವಾಸಪೂರ್ವಕವಾಗಿ ನಾನು ಇಪ್ಪತ್ತಿಪ್ಪತ್ತ್ಮೂರರಲ್ಲಿ ತಮ್ಮನ್ನೆಲ್ಲ ಬಹಳ ಪ್ರಾಮಾಣಿಕವಾಗಿ ಕೈ ಮುಗಿದು ಮತಭಿಕ್ಷೆ ಬೇಡಿದೆ. ಯಾಕಂದ್ರೆ ನೊಂದಿರೋ ಜೀವನ ಮತಭಿಕ್ಷೆ ಬೇಡ್ತಾ ಇದೆ. ನಾನು ಮನಸ್ಸಲ್ಲಿ ತೀರ್ಮಾನ ಮಾಡಿಬಿಟ್ಟಿದೆ, ಈ ಬಾರಿ ಕೂಡ ಕ್ಷೇತ್ರದ ಜನತೆ ನನಗೆ ಆಯ್ಕೆ ಮಾಡದೆ ಹೋದರೆ ರಾಜಕೀಯದಿಂದ ನಿವೃತ್ತಿ ಹೊಂದ್ಬಿಡೋಣ, ನಿಮ್ಮಂತೆ ನಾನು ಒಬ್ಬನಾಗಿ ಕಾರ್ಯಕರ್ತನಾಗಿ ಇದ್ಬಿಡೋಣ ಅಂತೇಳಿ ತೀರ್ಮಾನ ಮಾಡಿದೆ ಮಾನಸಿಕವಾಗಿ. ಆದರೆ ದೇವರ ಆಶೀರ್ವಾದ.